ಆತ್ಮೀಯರೇ, ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನ ಮೂಡಿಸುವ ಹನಿಟ್ರ್ಯಾಪ್ ವಿಚಾರವಾಗಿ ಕೇಂದ್ರದ ಸಚಿವರು ಹಾಗೂ ರಾಜ್ಯದ ಮಂತ್ರಿಗಳು ಇಬ್ಬರು ಪರಸ್ಪರ ಡಿನ್ನರ್ ಪಾರ್ಟಿಯಲ್ಲಿ ಊಟ ಮಾಡಿ ಕುಶಲೋಪರಿ ವಿಚಾರಿಸುತ್ತಾ ಇದ್ದಿದ್ದು ಭಾರೀ ಸಂಚಲನ ಮೂಡಿಸಿದೆ. ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಟಿನ್ಯೂ ನೋಡಿ. ರಾಜ್ಯದ ಪ್ರಭಾವಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಜೆ ಡಿ ಎಸ್ ವರಿಷ್ಠ ಎಚ್ ಡಿ ಕುಮಾರಸ್ವಾಮಿಯವರು ಪರಸ್ಪರ ಹನಿಟ್ರ್ಯಾಪ್ ವಿಚಾರವಾಗಿ ಹಾಗೂ ರಾಜ್ಯದ ವಿದ್ಯಮಾನಗಳ ಕುರಿತು ಡಿನ್ನರ್ ಮೀಟಿಂಗ್ ನೆಪದಲ್ಲಿ ಊಟ ಮಾಡಿ ಕೆಲವೊಂದಿಷ್ಟು ರಾಜ್ಯದ ಬೆಳವಣಿಗೆಗಳ ಕುರಿತು ಸಮಗ್ರವಾಗಿ ಚರ್ಚಿಸಿದ್ದಾರೆಂದು ಬಲ್ಲ ಮೂಲಗಳಿಂದ Master Of Halli Haida ಚಾನಲ್ಗೆ ಮಾಹಿತಿ ದೊರಕಿದ್ದು, ಇನ್ನು ರಾಜಕೀಯದಲ್ಲಿ ಏನೇನು ಸಂಚಲನ ಮೂಡಿಸುತ್ತೆ ಕಾದು ನೋಡೋಣ.